ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಲಲಿತಮ್ಮ. ನಾನು ಈ ಪ್ರಪಂಚದಲ್ಲಿ ಒಬ್ಬ ಮಗನನ್ನು ಬೆಳೆಸಿ ಆತನಿಗಾಗಿ ನಾನು ಪಟ್ಟ ಪಾಡು ಕಂಡ ನೋವುಗಳನ್ನು ಯಾರಿಗೆ ಹೇಳಲಿ, ಯಾರಿಗೆ ಬಿಡಲಿ. ಮಗನ ಮದುವೆ ವಿಚಾರದಲ್ಲಿ ನನ್ನ ಬದುಕೇ ಒಂದು ಚಂಡಮಾರುತಕ್ಕೆ ಸಿಲುಕಿದ ಹಡಗಿನಂತೆ ಆಯಿತು. ಇವತ್ತು ನೆಮ್ಮದಿಯಾಗಿ ಉಸಿರಾಡುತ್ತಿದ್ದರೂ ಹಿಂದೆ ಕಳೆದ ಆ ದಿನಗಳು ಇಂದಿಗೂ ನನ್ನ ಕನಸಿನಲ್ಲಿಯೂ ಕಾಡುತ್ತವೆ. ಇದು ಕೇವಲ ನನ್ನ ಕಥೆಯಲ್ಲ, ಇದು ಪ್ರೀತಿ, ಕರುಣೆ ಮತ್ತು ಸಮಾಜದ ಕಠಿಣ ವಾಸ್ತವದ ನಡುವಿನ ಹೋರಾಟದ ಕತೆ. ನನ್ನ ಮಗನ ಹೆಂಡತಿ ಹೆಸರು ಸಿದ್ಧಾರ್ಥ್. ಅವನು ನೋಡಲು ಮಹಾರಾಜ ರಾಜ್ಕುಮಾರನಂತಿದ್ದ. ಅವನು ವಿದ್ಯಾವಂತ ಮತ್ತು ಒಳ್ಳೆಯ ಕೆಲಸದಲ್ಲಿದ್ದ. ಅವನ ಭವಿಷ್ಯದ ಬಗ್ಗೆ ನಮಗೆ ಅಪಾರವಾದ ಕನಸುಗಳಿದ್ದವು. ಆದರೆ ಆ ಕನಸುಗಳಿಗೆ ಮೊದಲ ಹೊಡೆತ ಬಿದ್ದಿದ್ದು ಅವನ ಮೊದಲ ಮದುವೆಯಿಂದ. ಅವಳು ಒಳ್ಳೆಯ ಹುಡುಗಿ, ಆದರೆ ಮದುವೆಯಾದ ಕೆಲವೇ ತಿಂಗಳಲ್ಲಿ ಅವರಿಬ್ಬರ ಮಧ್ಯೆ ಯಾವುದೋ ವಿಷಯಕ್ಕೆ ಮನಸ್ತಾಪ ಶುರುವಾಯಿತು. ಸಿದ್ಧಾರ್ಥ್ ತುಂಬಾ ಸೂಕ್ಷ್ಮ ಮನಸ್ಸಿನವನು. ಚಿಕ್ಕ ಪುಟ್ಟ ವಿಚಾರಗಳಿಗೂ ತೀವ್ರವಾಗಿ ಪ್ರತಿಕ್ರಿಯಿಸುತ್ತಿದ್ದ. ಇಬ್ಬರ ನಡುವೆ ಹೊಂದಾಣಿಕೆಯಾಗಲಿಲ್ಲ ಮತ್ತು ಕೊನೆಗೆ ಆ ಸಂಬಂಧ ಬೇರ್ಪಡೆ, ವಿಚ್ಛೇದನ ಎಂಬ ನೋವಿನೊಂದಿಗೆ ಕೊನೆಗೊಂಡಿತು. ಮೊದಲ ಮದುವೆ ಮುರಿದು ಬಿದ್ದಾಗ ಇಡೀ ಕುಟುಂಬವೇ ಮುಖ ತಗ್ಗಿಸಿತು. ಎಂತಹ ಒಳ್ಳೆಯ ಹುಡುಗನಿಗೆ ಹೀಗಾಯ್ತಲ್ಲ ಎಂದು ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದರು. ಸಮಾಜದಲ್ಲಿ ನಮಗಿದ್ದ ಗೌರವಕ್ಕೆ ಚ್ಯುತಿ ಬಂತು. ಆದರೆ ನಾನು ಧೃತಿಗೆಡಲಿಲ್ಲ. ದೇವರು ಅವನಿಗೆ ಇನ್ನೊಬ್ಬ ಒಳ್ಳೆಯ ಹೆಂಡತಿಯನ್ನು ಕೊಡುತ್ತಾನೆ ಎಂದು ಸಮಾಧಾನಪಟ್ಟುಕೊಂಡೆ. ಹೀಗೆ ಎರಡನೇ ಮದುವೆಗಾಗಿ ವಧುವಿನ ಹುಡುಕಾಟ ಶುರುವಾಯಿತು. ನಂತರ ನಂದಿನಿ ನಮಗೆ ಸಿಕ್ಕಳು. ಅವಳು ಓದಿಕೊಂಡಿದ್ದಳು, ನೋಡಲು ಸುಂದರವಾಗಿದ್ದಳು ಮತ್ತು ನಮ್ಮ ಸಂಪ್ರದಾಯಕ್ಕೆ ಹೊಂದಿಕೆಯಾಗುವ ಕುಟುಂಬದಿಂದ ಬಂದಿದ್ದಳು. ಆಕೆಯ ಕುಟುಂಬದವರು ತುಂಬಾ ಒಳ್ಳೆಯವರು. ನನ್ನ ಮನಸ್ಸಿನಲ್ಲಿ ಈ ಬಾರಿಯಾದರೂ ನನ್ನ ಮಗನಿಗೆ ಶಾಂತಿ ನೆಮ್ಮದಿ ಸಿಗಲಿ ಎಂಬ ಪ್ರಾರ್ಥನೆಯಿತ್ತು. ಅದ್ದೂರಿಯಾಗಿ ಮದುವೆಯನ್ನು ಮಾಡಿದೆವು. ಸಿದ್ಧಾರ್ಥ್ ಕೂಡ ಖುಷಿಯಾಗಿದ್ದಂತೆ ಕಂಡ. ಆದರೆ ನಮ್ಮ ಖುಷಿ ಹೆಚ್ಚು ದಿನ ಇರಲಿಲ್ಲ. ಮದುವೆಯಾಗಿ ಕೇವಲ ಒಂದು ವಾರವೂ ಕಳೆದಿಲ್ಲ. ಒಂದು ರಾತ್ರಿ ಅಂದು ಎಲ್ಲರೂ ಮಲಗಿದ್ದೆವು. ಇದ್ದಕ್ಕಿದ್ದಂತೆ ಮಧ್ಯರಾತ್ರಿ ನನಗೆ ಒಂದು ಭಯಾನಕ ಕಿರುಚಾಟ ಕೇಳಿಸಿತು. ಎದ್ದು ನೋಡಿದರೆ ನಂದಿನಿ ನಮ್ಮ ಸೊಸೆ ಗಾಬರಿಯಿಂದ ಓಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಭಯ ತುಂಬಿತ್ತು. ಸಿದ್ಧಾರ್ಥ್ ಕೂಡ ಅವಳ ಹಿಂದೆ ಓಡುತ್ತಿದ್ದ. ಅವರಿಬ್ಬರ ಮಧ್ಯೆ ಏನು ನಡೆಯುತ್ತಿದೆಯೆಂದು ನಮಗೆ ಅರ್ಥವಾಗಲಿಲ್ಲ. ನಾವು ಹೋಗಿ ವಿಚಾರಿಸಿದರೆ ನಂದಿನಿ ಏನು ಹೇಳಲೂ ಇಲ್ಲ, ಕೇವಲ ಹೆದರಿಕೆಯಿಂದ ಅಳುತ್ತಿದ್ದಳು. ಆ ದಿನದಿಂದಲೇ ನಮ್ಮ ಮನೆಯ ನೆಮ್ಮದಿಯ ನಾಶ ಶುರುವಾಯಿತು. ನಂದಿನಿ ಆಗಾಗ ಮಾನಸಿಕವಾಗಿ ಕುಗ್ಗಿದಂತೆ ಕಾಣುತ್ತಿದ್ದಳು. ಕೆಲವು ಬಾರಿ ತೀವ್ರವಾದ ಅಳು, ಕೆಲವೊಮ್ಮೆ ತಾನೇ ನಗುವುದು. ಒಂದು ದಿನವಂತೂ ಅವಳು ತೀವ್ರವಾದ ನೋವಿನಿಂದ ಅರಚುತ್ತಾ ಮೂರ್ಛೆ ಹೋದಳು. ನಾವು ಗಾಬರಿಯಿಂದ ಆಸ್ಪತ್ರೆಗೆ ಸೇರಿಸಿದೆವು. ಆಕೆ ದೈಹಿಕವಾಗಿ ಚೆನ್ನಾಗಿದ್ದರೂ ಆಕೆಯ ಮನಸ್ಸು ತುಂಬಾ ಗೊಂದಲದಲ್ಲಿತ್ತು. ಈ ಘಟನೆಗಳ ನಂತರ ನಂದಿನಿ ತವರಿಗೆ ಹೋದಳು. ಅವಳ ಕುಟುಂಬಸ್ಥರು ಬಂದು ನಮ್ಮನ್ನು ಪ್ರಶ್ನಿಸಿದರು. ನಿಮ್ಮ ಮಗನಿಗೆ ಏನಾಗಿದೆ? ಅವನು ಯಾಕೆ ಹೀಗೆ ಮಾಡುತ್ತಾನೆ?
ಎಂದು ಕೇಳಿದರು. ಅವರಿಗೆ ಏನೂ ಹೇಳಲು ನನಗೆ ಸಾಧ್ಯವಾಗಲಿಲ್ಲ. ನನ್ನ ಮಗನ ತಪ್ಪಿದೆಯೇ ಅಥವಾ ಸೊಸೆಯ ಮಾನಸಿಕ ಸ್ಥಿತಿ ಸರಿಯಿಲ್ಲವೇ ಎಂದು ತಿಳಿಯದ ಗೊಂದಲದಲ್ಲಿ ನಾನು ಸಿಲುಕಿದ್ದೆ. ಸಮಾಜದ ಮಾತುಗಳು ಕಿವಿಗೆ ಬೀಳಲು ಶುರುವಾದವು. ಸಿದ್ಧಾರ್ಥ್ನಿಗೆ ಏನೋ ಸಮಸ್ಯೆ ಇದೆ, ಅವನಿಗೆ ದೆವ್ವ ಹಿಡಿದಿದೆ, ಅವನು ಹುಚ್ಚನಂತೆ ವರ್ತಿಸುತ್ತಾನೆ ಎಂದು ಹೀಗೆ ಹತ್ತು ಹಲವು ಮಾತುಗಳು ನಮ್ಮ ಕುಟುಂಬದ ಘನತೆಯನ್ನು ಹಾಳು ಮಾಡುತ್ತಿದ್ದವು. ನಮಗೆ ಹೊರಗೆ ತಲೆ ಎತ್ತಿ ಓಡಾಡಲು ಕಷ್ಟವಾಯಿತು. ನಮ್ಮ ಕುಟುಂಬದ ಗೌರವವೇ ನನಗೆ ಮುಖ್ಯವಾಗಿತ್ತು. ಸೊಸೆಯ ಕುಟುಂಬದವರು ನ್ಯಾಯಾಲಯದ ಮೆಟ್ಟಿಲು ಏರುವ ಮಾತನಾಡಿದರು. ಇದರಿಂದಾಗಿ ನನ್ನ ಮನಸ್ಸು ಪೂರ್ತಿಯಾಗಿ ನೊಂದಿತ್ತು. ನನ್ನ ಮಗನ ಮುಂದಿನ ಭವಿಷ್ಯವೇನು ಎಂಬ ಚಿಂತೆ ನನ್ನನ್ನು ಪ್ರತಿಕ್ಷಣ ಕಾಡುತ್ತಿತ್ತು. ನಾನು ಒಂದು ದಿನ ದೊಡ್ಡ ನಿರ್ಧಾರ ಮಾಡಿದೆ. ಎಷ್ಟೇ ಕಷ್ಟವಾದರೂ ನನ್ನ ಮಗನ ಸಮಸ್ಯೆಗೆ ಕಾರಣವನ್ನು ಕಂಡುಹಿಡಿಯಲೇಬೇಕು. ನಾವು ಸಿದ್ಧಾರ್ಥ್ನನ್ನು ದೊಡ್ಡ ಮನೋವೈದ್ಯರ ಬಳಿ ಕರೆದುಕೊಂಡು ಹೋದೆವು. ವೈದ್ಯರು ಅವನನ್ನು ಬಹಳ ಹೊತ್ತು ಪರೀಕ್ಷಿಸಿದರು ಮತ್ತು ನಮ್ಮೊಂದಿಗೆ ಮಾತನಾಡಿದರು. ಅವರು ಹೇಳಿದ ಮಾತುಗಳು ನನ್ನ ಮನಸ್ಸಿಗೆ ಆಳವಾದ ಶಾಕ್ ನೀಡಿದವು. ಲಲಿತಮ್ಮನವರೇ, ನಿಮ್ಮ ಮಗನಿಗೆ ಮಾನಸಿಕ ಖಿನ್ನತೆ ಮತ್ತು ಸ್ವಲ್ಪ ಮಟ್ಟಿನ ಮನೋರೋಗ ಇದೆ. ಬಹುಶಃ ಮೊದಲ ಮದುವೆಯ ನೋವು ಮತ್ತು ಅದರ ನಂತರದ ಸಮಾಜದ ಒತ್ತಡಗಳು ಇವನ ಮೇಲೆ ತೀವ್ರ ಪರಿಣಾಮ ಬೀರಿವೆ. ಇವನು ಉದ್ದೇಶಪೂರ್ವಕವಾಗಿ ಯಾರನ್ನೂ ನೋಯಿಸುತ್ತಿಲ್ಲ, ಅವನ ನಿಯಂತ್ರಣದಲ್ಲಿಲ್ಲದ ವರ್ತನೆಯನ್ನು ತೋರಿಸುತ್ತಿದ್ದಾನೆ. ಅವನಿಗೆ ಬೈಯುವ ಬದಲು ಔಷಧ ಮತ್ತು ನಿಮ್ಮ ಪ್ರೀತಿಯ ಆರೈಕೆ ಬೇಕು. ಆ ಮಾತು ಕೇಳಿ ನನ್ನ ಕಣ್ಣುಗಳಲ್ಲಿ ನೀರು ತುಂಬಿತು. ನನ್ನ ಮಗನಿಗೆ ಕಾಯಿಲೆ ಇರುವುದು ಸತ್ಯವಾದರೂ ಆತನನ್ನು ಯಾರೋ ದೂರಿದಂತೆ ಹುಚ್ಚ ಎಂದು ಹೀಯಾಳಿಸುತ್ತಿದ್ದರಲ್ಲ, ಆ ನೋವು ನನ್ನನ್ನು ಕರಗಿಸಿತು. ದೇವರೇ, ನನ್ನ ಮಗನಿಗೆ ಅನ್ಯಾಯ ಮಾಡಬೇಡ ಎಂದು ಮನಸ್ಸಿನಲ್ಲೇ ಪ್ರಾರ್ಥಿಸಿದೆ. ವೈದ್ಯರ ಸಲಹೆಯಂತೆ ಚಿಕಿತ್ಸೆ ಶುರುವಾಯಿತು. ಸಿದ್ಧಾರ್ಥ್ಗೆ ಔಷಧಗಳನ್ನು ಕೊಡಲು ಶುರು ಮಾಡಿದೆವು. ಎರಡನೇ ಹೆಂಡತಿಯಾಗಿದ್ದ ನಂದಿನಿಯಿಂದ ದೂರವಾದ ನಂತರ ಮನೆಯಲ್ಲಿ ಮತ್ತೊಮ್ಮೆ ನಿಶ್ಶಬ್ದ ಆವರಿಸಿತ್ತು. ಸಿದ್ಧಾರ್ಥ್ ಸುಧಾರಿಸುತ್ತಿದ್ದರೂ ಅವನಿಗೆ ಒಂದು ಸಂಗಾತಿಯ ಅಗತ್ಯವಿತ್ತು. ಅವನ ರೋಗದ ವಿಷಯ ಗೊತ್ತಿದ್ದರೂ ಯಾರು ಈ ಸಂಬಂಧಕ್ಕೆ ಒಪ್ಪುತ್ತಾರೆ ಎಂಬುದು ನನಗೆ ದೊಡ್ಡ ಚಿಂತೆಯಾಗಿತ್ತು. ಆಗ ನಮ್ಮ ಕಣ್ಣಿಗೆ ಬಿದ್ದವಳು ಮೀರಾ. ಅವಳ ಕುಟುಂಬ ಸಾಮಾನ್ಯವಾದರೂ ಮೀರಾ ಬಹಳ ಧೈರ್ಯವಂತ ಹುಡುಗಿ. ಸಿದ್ಧಾರ್ಥ್ನ ಎಲ್ಲಾ ಕಷ್ಟಗಳನ್ನು, ಅವನ ರೋಗದ ಇತಿಹಾಸವನ್ನು ನಾವು ಅವಳ ಕುಟುಂಬದ ಮುಂದೆ ಮುಚ್ಚಿಡಲಿಲ್ಲ, ಎಲ್ಲವನ್ನೂ ಪ್ರಾಮಾಣಿಕವಾಗಿ ಹೇಳಿದೆವು. ಮೀರಾ ಒಂದು ಕ್ಷಣ ಯೋಚಿಸಿದಳು, ಆದರೆ ಆಕೆಯ ಕಣ್ಣುಗಳಲ್ಲಿ ಒಂದು ನಿರ್ಧಾರವಿತ್ತು. ಲಲಿತಮ್ಮನವರೇ, ನನಗೆ ಗೊತ್ತು. ಸಿದ್ಧಾರ್ಥ್ ಒಳ್ಳೆಯ ಮನುಷ್ಯ, ಅವನಿಗೆ ಪ್ರೀತಿ ಮತ್ತು ಧೈರ್ಯ ಬೇಕಿದೆ. ನಾನು ಅವನನ್ನು ಮದುವೆಗೆ ಒಪ್ಪಿಕೊಳ್ಳುತ್ತೇನೆ ಎಂಬ ಆಕೆಯ ಮಾತು ಕೇಳಿ ನನ್ನ ಕಣ್ಣುಗಳು ತುಂಬಿದವು. ಎಂತಹ ಸವಾಲಿದ್ದರೂ ಎದುರಿಸಲು ಸಿದ್ಧಳಾಗಿ ನಿಂತ ಆ ಹುಡುಗಿ ನನಗೆ ದೇವರಂತೆ ಕಂಡಳು. ಸರಳವಾಗಿ ಅವರ ಮದುವೆ ಮಾಡಿದೆವು. ಮದುವೆಯಾದ ಮೊದಲ ದಿನಗಳಲ್ಲಿ ಮೀರಾಳಿಗೂ ಕಷ್ಟವಾಯಿತು.
ಸಿದ್ಧಾರ್ಥ್ ಇನ್ನೂ ಸಂಪೂರ್ಣವಾಗಿ ಗುಣಮುಖನಾಗಿರಲಿಲ್ಲ. ಕೆಲವೊಮ್ಮೆ ಮೊದಲಿನಂತೆ ಕೋಪ ಕಿರಿಕಿರಿ ತೋರುತ್ತಿದ್ದ. ಅವಳು ಹೆದರುತ್ತಿದ್ದಳು, ಆದರೆ ಓಡಿ ಹೋಗಲಿಲ್ಲ. ಇವರು ರೋಗದಿಂದ ಬಳಲುತ್ತಿದ್ದಾರೆ, ಇವರಿಗೆ ನಾನೇ ಧೈರ್ಯ ಎಂದುಕೊಂಡು ಅವಳು ತನ್ನ ಹೃದಯವನ್ನು ಗಟ್ಟಿಗೊಳಿಸಿದಳು. ನಾನು ಮತ್ತು ಮೀರಾ ಇಬ್ಬರೂ ಸೇರಿ ಅವನಿಗೆ ಔಷಧಿ ಕೊಡುವುದು, ಅವನ ಮಾತುಗಳನ್ನು ತಾಳ್ಮೆಯಿಂದ ಕೇಳುವುದು, ಅವನಿಗೆ ಇಷ್ಟವಾದ ಅಡುಗೆ ಮಾಡುವುದು, ಹೀಗೆ ದಿನಗಳು ಸಾಗಿದವು. ಮೀರಾಳ ನಗುವಿನ ಮಾತುಗಳು, ಆಕೆಯ ಸರಳ ಪ್ರೀತಿ ಸಿದ್ಧಾರ್ಥ್ನ ಮನಸ್ಸಿನ ಗಾಯಗಳನ್ನು ನಿಧಾನವಾಗಿ ವಾಸಿಮಾಡತೊಡಗಿದವು. ಮೀರಾ ಕೇವಲ ಅವನ ಹೆಂಡತಿಯಾಗಿರಲಿಲ್ಲ, ಅವನ ಸ್ನೇಹಿತೆ, ಅವನ ಮನಸ್ಸಿನ ವೈದ್ಯೆಯಾದಳು. ನೋಡ ನೋಡುತ್ತಿದ್ದಂತೆ ಸಿದ್ಧಾರ್ಥ್ನಲ್ಲಿ ಬದಲಾವಣೆ ಶುರುವಾಯಿತು. ಅವನು ಕೋಪಗೊಳ್ಳುವುದು ಕಡಿಮೆಯಾಯಿತು. ಅವನು ಹಾಸ್ಯ ಮಾಡಲು, ನಗಲು ಶುರುಮಾಡಿದ. ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಕಳೆದು ಹೋಗಿದೆ ಎಂದುಕೊಂಡಿದ್ದ ನಗು ಮತ್ತು ನೆಮ್ಮದಿ ಮೀರಾಳ ರೂಪದಲ್ಲಿ ಮತ್ತೆ ಮರಳಿ ಬಂದಿತು. ಇಂದು ನನ್ನ ಮಗ ಸಿದ್ಧಾರ್ಥ್ ಮತ್ತು ಸೊಸೆ ಮೀರಾ ಸಂತೋಷವಾಗಿದ್ದಾರೆ. 6 ವರ್ಷಗಳ ನಂತರ ಅವರು ಈಗ ಒಂದು ಮುದ್ದಾದ ಮಗುವಿನ ಹೆತ್ತವರು. ಸಿದ್ಧಾರ್ಥ್ ತನ್ನ ಕೆಲಸದಲ್ಲಿ ಮತ್ತೆ ಆಸಕ್ತಿ ತೋರಿಸುತ್ತಿದ್ದಾನೆ. ಮನೆಯಲ್ಲಿ ನಮಗೆಲ್ಲ ಬೇಕಾದ ಪ್ರೀತಿ, ಆಸರೆಯನ್ನು ನೀಡುತ್ತಿದ್ದಾನೆ. ವೈದ್ಯರ ಸಲಹೆ ಮೇರೆಗೆ ಅವನು ಈಗಲೂ ನಿಯಮಿತವಾಗಿ ಔಷಧಿ ತೆಗೆದುಕೊಳ್ಳುತ್ತಾನೆ. ಕಳೆದ ಆ ಕರಾಳ ದಿನಗಳನ್ನು ನೆನೆಸಿಕೊಂಡರೆ ಈಗಲೂ ಮೈ ಜುಮ್ಮೆನ್ನುತ್ತದೆ. ಆದರೆ ನನ್ನ ಹೋರಾಟ, ನನ್ನ ಮಗನ ಮೇಲಿನ ನಂಬಿಕೆ ಮತ್ತು ಮುಖ್ಯವಾಗಿ ಮೀರಾಳಂತಹ ಒಬ್ಬ ದೇವತಾ ಸ್ವರೂಪದ ಸೊಸೆ ನಮ್ಮ ಕುಟುಂಬಕ್ಕೆ ಸಿಕ್ಕಿದ್ದು, ಇದೆಲ್ಲವೂ ನಮ್ಮ ಬದುಕನ್ನು ಉಳಿಸಿ ಬೆಳೆಸಿದೆ. ಈ ಘಟನೆ ಇಷ್ಟು ದೊಡ್ಡದಾಗಿರುವುದಕ್ಕೆ ಕಾರಣ ಪ್ರೀತಿ ಮತ್ತು ತಾಳ್ಮೆಯಿಂದ ಯಾವುದೇ ಸಮಸ್ಯೆಯನ್ನು ಎದುರಿಸಬಹುದು ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ನನ್ನ ಮಗ ಸಿದ್ಧಾರ್ಥ್ನ ಕಾಯಿಲೆಯನ್ನು ಸಮಾಜ ಒಪ್ಪಿಕೊಳ್ಳದೆ ಹೋದರೂ ನಾವು ಒಪ್ಪಿಕೊಂಡೆವು. ಅದೇ ನಮ್ಮ ಗೆಲುವು. ನನ್ನ ಮಗನ ಬದುಕು ಕಣ್ಣೀರಿನ ನಡುವೆ ಮೂಡಿದ ನಂಬಿಕೆಯ ದೀಪ. ಆ ಬೆಳಕು ನಮ್ಮ ಮನೆಯನ್ನು ಶಾಶ್ವತವಾಗಿ ಬೆಳಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಕತೆ ಕೇಳಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು.